Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎರಡ್ ಸಾವಿರದ ಹದಿನೆಂಟರಲ್ಲಿ ನಿರಾಣಿ ಸಕ್ಕರೆ ಕಾರ್ಖಾನೆ ಬಾಯ್ಲರ್ ಸ್ಫೋಟ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನು ಈ ಒಂದು ಸ್ಫೋಟ ದುರಂತದಲ್ಲಿ ನಾಲ್ಕು ಕಾರ್ಮಿಕರು ಮೃತಪಟ್ಟಿದ್ರು. ಮೃತರ ಕುಟುಂಬಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆಯಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ಪರಿಹಾರ ಸಿಕ್ಕಿಲ್ಲ ಅಂತ ಮೃತರ ಕುಟುಂಬಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸ, ಜೀವನ ದುಸ್ತರವಾಗಿದೆ ಅಂತ ಕಣ್ಣೀರಿಟ್ಟಿದ್ದಾರೆ. Zee Kannada News ಜೊತೆ ತಮ್ಮ ನೋವನ್ನ ಹೊರಹಾಕಿದ್ದಾರೆ ಮೃತರ ಕುಟುಂಬಸ್ಥರು. ಬಾಗಲಕೋಟೆಯ ಮುರುಗೇಶ್ ನಿರಾಣಿ ಒಡೆತನದ ಸಕ್ಕರೆ ಕಾರ್ಖಾನೆ ಇದು. ನಿರಾಣಿ ಶುಗರ್ಸ್ ಕಾರ್ಖಾನೆಯಲ್ಲಿ ಇದ್ದಕ್ಕಿದ್ದಂತೆ ತಾಂತ್ರಿಕ ದೋಷ ಕಾಣಿಸಿಕೊಂಡು ಬಾಯ್ಲರ್ ಬ್ಲಾಸ್ಟ್ ಆಗುತ್ತೆ. ಈ ರಭಸಕ್ಕೆ ಪಕ್ಕದ ಕಟ್ಟಡದ ಮೇಲ್ಛಾವಣಿ ಕುಸಿದು ಬಿದ್ದು ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಇನ್ನು ಸುತ್ತಮುತ್ತಲಿನ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಎಂಟು ಜನರು ಗಾಯಗೊಂಡು ಆಸ್ಪತ್ರೆ ಸೇರಿದ್ರು. ಇನ್ನು ಬಾಯ್ಲರ್ ಬ್ಲಾಸ್ಟ್ ಆದ ರಭಸಕ್ಕೆ ಅಕ್ಕಪಕ್ಕದ ಕಟ್ಟಡಗಳು ಅಲುಗಾಡಿರೋ ಅನುಭವವಾಗಿದ್ದು ಮನೆಗಳು ಕೂಡ ಬಿರುಕು ಬಿಟ್ಟಿದ್ವು.
ಕೊಟ್ಟಾರ ಅನ್ನೋದು ಬೇಕಲ್ರಿ ಅವ್ರು.
ಈ ಮೂರು ನಾಲ್ಕು ಸಲ ಹೋಗಿವ್ರಿ, ಒಟ್ಟು ಕೊಟ್ಟಿವಿ ಕೊಟ್ಟಿವಿ ಅಂತಾರೆ. ಯಾರ ಕೈಯಾಗ ಕೊಟ್ಟಾರು ಏನಿಲ್ಲ, ಏನೂ ಇಲ್ಲ ರೀ.
ಹ್ಞೂ ಹ್ಞೂ ಮೃತ್ರ ಕೈಯಾಗ ಕೊಟ್ಟಾರನ ಕೇಳ್ಬೇಕು ರೀ ನಾವು.
ಬರೀ ಕೊಟ್ಟಿವಿ ಅಂತಾರೆ ರೀ ಅವ್ರು. ಮಾಡ್ಯಾರ ರೀ ಎಲ್ಲ ಪೇಪರ್ನ್ಯಾಗ ರೀ ಎರಡು ಸಾವಿರದ ಹದಿನೆಂಟರ.
ಎರಡ್ ಸಾವಿರದ ಹದಿನೆಂಟರಲ್ಲಿ ನಿರಾಣಿ ಸಕ್ಕರೆ ಕಾರ್ಖಾನೆ ಏನು ಬಾಯ್ಲರ್ ಸ್ಫೋಟ ಆಗಿತ್ತು. ಈ ಸಂದರ್ಭದಲ್ಲಿ ಕಾರ್ಮಿಕರು ಮೃತಪಟ್ಟಿದ್ರು. ಆ ಸಂದರ್ಭದಲ್ಲಿ ಇದ್ದಂತಹ ಸರ್ಕಾರ ಐದು ಲಕ್ಷ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಇಲ್ಲಿವರೆಗೆ ಕುಟುಂಬಸ್ಥರಿಗೆ ಯಾವುದೇ ರೀತಿಯಾದಂತಹ ಪರಿಹಾರ ಸಿಕ್ಕಿಲ್ಲ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲದೆ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಆಗಿರ್ಬೋದು, D C M D K ಶಿವಕುಮಾರ್ಗೆ ಆಗಿರ್ಬೋದು, ನಿರಾಣಿಗೆ ಆಗಿರ್ಬೋದು, ಇತರೆ ಸಚಿವರಿಗೆ ಕೂಡ ಪತ್ರವನ್ನು ಕೊಡೋದರ ಮೂಲಕ ತಮಗೆ ಪರಿಹಾರವನ್ನು ಕೊಡಿ, ಯಾಕಂದರೆ ತಮಗೆ ಕುಟುಂಬವನ್ನು ನಡೆಸೋದಕ್ಕೆ ಬಹಳಷ್ಟು ಕಷ್ಟಕರ ಆಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಮುಂದಿಟ್ಟು ಬಂದಿದ್ದಾರೆ. ಬನ್ನಿ, ಅವ್ರು ಇದ್ದಾರೆ ನಮ್ಮ ಜೊತೆ ಮಾತಾಡೋದಕ್ಕೆ. ಮ್ಯಾಮ್, ಈಗ ಮುಖ್ಯಮಂತ್ರಿ ವಿರುದ್ಧ ಬಹುತೇಕ ಮಂದಿ ಈ ಹಿಂದೆ ಕೂಡ ಸಿಡಿದಿದ್ರೆ ನಿಮಗೆ ಏನಾಗಿದೆ? ಸೊ ನಿಮ್ಮ ಹಸ್ಬೆಂಡ್ ಆ ಸಂದರ್ಭದಲ್ಲಿ ಡೆತ್ ಆಗಿ ನಿಮಗೆ ಐದು ಲಕ್ಷ ಪರಿಹಾರ ಸಿಕ್ಕಿದೇ ಇಲ್ವಾ?
ಸಿಕ್ಕಿಲ್ಲ ಮೇಡಮ್ ರೀ, ನಮ್ಗೆ ಯಾವ ರೀತಿ ಸಿಪ ಇದು ಸಿಕ್ಕಿಲ್ಲ. ನಾವು ಜಿಲ್ಲಾ ತಹಶೀಲ್ದಾರ್ ಹಿಡ್ಕೊಂಡು ಇಲ್ಲಿ ಮುಖ್ಯಮಂತ್ರಿ ಪರಿಹಾರ ನಿಧಿ ತನಕ ನಾವು ಪತ್ರ ಕೊಟ್ಟಿವು. ಅದಕ್ಕೇನು ರಿಸ್ಪಾನ್ಸ್ ಬಂದಿಲ್ಲ ನಮಗೆ. ತಲಾಟಿಯವರು ಎಲ್ಲರೂ ಬರ್ದು ಹಾಕ್ಯಾರ ರೀ, ಖರೆ ಏನೂ ರಿಸ್ಪಾನ್ಸ್ ಇಲ್ಲ. ಆಗ ಒಂದು ತಿಂಗಳು ಓಡಾಡ್ದಂಗೆ ಮಾಡ್ತಾರೆ, ಮತ್ತೆ ಗಪ್ಪ ಆಗಿಬಿಡ್ತಾರೆ. ನಮ್ಗೆ ಈಗ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ರೀ ನಮ್ಗೆ.
ಈ ಮೂರು ಸಲ ಬೆಂಗ್ಳೂರಿಗೆ ಬಂದೀವಿ ರೀ. ಏನು ಮಾಡೋದ್ರಿ? ಏನು ನಮಗೆ ದುಡಿಲಾರ್ದ ಹೊಟ್ಟೆ ಇಲ್ರಿ ನೀರು. ನಮ್ಮದು ಏನು ಮನೆ ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ ರೀ, ಆಸ್ತಿ ಅದು ರೀ. ಒಟ್ಟು ಇವು ದಿನ ದುಡ್ದಾಗ ಹೊಟ್ಟೆ ತುಂಬುದು ನಮ್ದು. ಈಗ ಅಲ್ಲೇ ಇಲ್ಲೇ ಅಡ್ಡಾಡಿ ಬರೀ ಒಟ್ಟು ರೊಕ್ಕನೂ ಇಲ್ರಿ, ಏನೂ ಇಲ್ಲ.
ಹಾಂ, ಸಾಲನ ಆಗೈತೆ ರೀ.
ಒಟ್ಟು ಅಡ್ಡಾಡಿ ಅಡ್ಡಾಡಿ ಎಲ್ಲ ಕಡೆ ಸಾಕಾಗೈತ್ರಿ ಒಟ್ಟು.
ಓಕೆ.
ಮತ್ತು ಅವ್ರು ಕುಮಾರಸ್ವಾಮಿ ಅವ್ರು ಒಂದು ಐದು ಲಕ್ಷ ಘೋಷಣೆ ಮಾಡಿದ್ರಿ. ಇವರು ಶಿವಾನಂದ ಪಾಟೀಲ್ ಅವ್ರು ಅವ್ರು ಎರಡೂವರೆ ಲಕ್ಷ ಘೋಷಣೆ ಮಾಡಿದ್ರಿ.
ಶಿವಾನಂದ ಪಾಟೀಲ್ ಸರ್
ಅವು ಸಲ ನಾಲ್ಕು ಸಲ ಹೋಗಿ ಬಂದೀವ್ರಿ. ರಿಸೀವ್ಡ್ ಅದು ಎಲ್ಲ ಕೊಟ್ಟಾರಿ. ಬರೀ ನಿಮ್ಗೆ ಕೊಟ್ಟಿವಮ್ಮ ಕೊಟ್ಟಿವಮ್ಮ ಅಂತಾರೆ. ನಮ್ಗೇನು ಪರಿಹಾರ ಬಂದೇ ಇಲ್ರಿ ಮೇಡಮ್ ಅವ್ರಿ ಒಟ್ಟು.
ಎಸ್, ನೋಡಿದ್ರಲ್ಲ, ಇಲ್ಲಿ ನೀವು ನೋಡ್ತಾ ಇರ್ಬೋದು ದಾಖಲಾತಿಗಳು.
ಇವೆಲ್ಲ ರಿಸೀವ್ಡ್ ಅದು ಎಲ್ಲ ಅದಾವ ನೋಡ್ರಿ ಮೇಡಮ್ ಅವ್ರು, ಇಲ್ಲೆಲ್ಲ ಅವ್ರದ್ದು ಎಲ್ಲ ಕೊಟ್ಟಿದ್ರಿ.
ಅಂದ್ರೆ ಮಾನ್ಯ ಮುಖ್ಯಮಂತ್ರಿಯವರ ಜಂಟಿ ಕಾರ್ಯದರ್ಶಿ ಆಗಿರ್ಬೋದು, ಪ್ರತಿಯೊಬ್ಬ ಸಚಿವರಿಗೆ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ಪರಿಹಾರ ನಿಧಿಯಿಂದ ಬರುವಂತಹ ಹಣ ಇನ್ನೂ ಬಂದಿಲ್ಲ ಅನ್ನೋ ಆರೋಪವನ್ನು ಮಾಡ್ತಿದ್ದಾರೆ. ಅಷ್ಟು ಮಾತ್ರವಲ್ಲದೆ ತಮ್ಮ ನೋವನ್ನು ಕೂಡ ಜೀ ಕನ್ನಡ ಜೊತೆ ಹೊರ ಹಾಕ್ತಾ ಇರುವಂಥದ್ದು. ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ಎಜುಕೇಷನ್ ಆಗಿರ್ಬೋದು, ಊಟಕ್ಕೆ ಆಗಿರ್ಬೋದು, ಮನೆ ವಾಸ ಮಾಡೋದಕ್ಕೆ ಕೂಡ ಆಗದ ಪರಿಸ್ಥಿತಿಯಲ್ಲಿದ್ದೀವಿ, ತಮ್ಮ ಗಂಡನನ್ನ ಕಳ್ಕೊಂಡಿದ್ದೀವಿ. ಸೊ ಹೀಗಾಗಿ ಹೇಗಾದರೂ ಮಾಡಿ ಪರಿಹಾರವನ್ನ ಮಾಡಿಕೊಡಿ ಅಂತ ಮನವಿಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.